ಸ್ವಾಮಿ ಬೇಗ ಎದೆಯಿರಿ, ಅರ್ಪಿಸುವ ತಾಯಿನು. ಪವಿತ್ರ ಮಳೆಯಾಗಿರಿಸುವನು, ಅರ್ಪಿಸ ಬಂದಿಯನು.
Hello check check hello check check. ಅಲ್ಲೊಂದು ಕಾರ್ಡ್ಲೆಸ್ ಐತಾ ಶೈಲ? ಅಲ್ಲೊಂದು ಕಾರ್ಡ್ಲೆಸ್ ಐತಾ? ಅಲ್ಲಿ ಕಾರ್ಡ್ಲೆಸ್ ಐತಾ ಫಾದರ್ ಹತ್ರ? ಕಾರ್ಡ್ಲೆಸ್ ಪಂಚಶತ್ಮದ ದಿನ ಅನುಗ್ರಹ ಮಳೆಯ ಪ್ರೀತಿ ಪಾತ್ರರಲ್ಲಿ ತುಂಬಿದಾತ್ಮರೇ, ಆತ್ಮಶಕ್ತಿ ಜ್ವಾಲಿಸು, ಅನುಗ್ರಹವಾಲಿಸು, ಪರಿಪಾಲಿಪನೇ ನೀ ಬೇಗಮಾ, ಪರಿಪಾಲಿಪನೇ ನೀ ಬೇಗಮಾ, ಪಾವನನೇ ಪರಮಾತ್ಮನೇ ಪಾವನಗೊಳಿಸೆನ್ನ, ಪರಮಾತ್ಮನೇ ಪಾವನಗೊಳಿಸೆನ್ನ.
ದಿವ್ಯ ಪರಮಪ್ರಸಾದದಲ್ಲಿ ಪ್ರತ್ಯಕ್ಷರಾಗಿರುವಂತಹ ಮಧುರ ಯೇಸುವೆ, ನಿಮ್ಮನ್ನು ನಾವು ಆರಾಧಿಸುತ್ತೇವೆ, ವಂದಿಸುತ್ತೇವೆ, ಸ್ತುತಿಸುತ್ತೇವೆ. ನೀವು ಈ ರೊಟ್ಟಿಯ ರೂಪದಲ್ಲಿ, ನೀವು ಈ ಬಿಳುಪಾದ ರೊಟ್ಟಿಯಲ್ಲಿ ನೀವು ಪ್ರತ್ಯಕ್ಷರಾಗಿದ್ದೀರಿ ಎಂದು ನಿಮ್ಮನ್ನು ನಾವು ನಂಬುತ್ತೇವೆ.
ನೀವು ನಮ್ಮನ್ನು ಪ್ರೀತಿಸುವುದರಲ್ಲಿ ಎಂದಿಗೂ ಸಹ ನೀವು ತಪ್ಪಿಲ್ಲ. ಆದಿಯು ಅಂತ್ಯವೂ ಯುಗ ಯುಗಾಂತರಕ್ಕೂ ನೀವು ನಮ್ಮನ್ನು ಪ್ರೀತಿಸುತ್ತಲೇ ಬಂದಿದ್ದೀರಿ. ಆದರೆ ನಾವು ನಿಮ್ಮನ್ನು ಪ್ರೀತಿಸುವುದರಲ್ಲಿ ಎಡವಿದ್ದೇವೆ, ಬಿದ್ದಿದ್ದೇವೆ, ಮುಗ್ಗರಿಸಿದ್ದೇವೆ. ನಿಮ್ಮ ಪ್ರೀತಿಯನ್ನು ನಾವು ಅರ್ಥ ಮಾಡಿಕೊಳ್ಳಲು ನೀವು ಪ್ರತಿದಿನವೂ ನೀವು ನಮಗೋಸ್ಕರ ನೀವು ನಮಗೋಸ್ಕರ ಅರ್ಪಿಸುವಂತಹ ದಿವ್ಯ ಬಲಿಪೂಜೆ, ಪರಮಪ್ರಸಾದ ಹಾಗೂ ಬಲಿಪೂಜೆಯ ಆರಾಧನೆಯ ವಿಧಿಗಳ ಮೂಲಕ ನೀವು ನನ್ನನ್ನು ನಮ್ಮನ್ನು ಪ್ರೀತಿಸುತ್ತೀರಾ ಎಂದು ಪದೇ ಪದೇ ಸಾರಿ ಸಾರಿ ನೀವು ನಮಗೆ ಹೇಳುತ್ತಿದ್ದೀರಿ. ನಿಮ್ಮ ಪ್ರೀತಿಯನ್ನು ಒಪ್ಪಿಕೊಳ್ಳಲು ನಾವೆಲ್ಲರೂ ನಿಮ್ಮ ಮುಂದೆ ಬಂದು ನಿಂತಿದ್ದೇವೆ. ನಮ್ಮನ್ನು ಆಶೀರ್ವದಿಸಿರಿ. ನಿಮ್ಮ ಮುಂದೆ ನಾವು ಯಾವಾಗಲೂ ನಾವು ಕ್ಷ ಸೃಷ್ಟಿಯಾದಂತಹ ಮನುಷ್ಯರು ನಾವುಗಳು. ಸೃಷ್ಟಿಯ ಮುಂದೆ ಸೃಷ್ಟಿಸಲ್ಪಟ್ಟ ಜೀವಿಗಳ ಜೀವಿಗಳು ಎಂದಿಗೂ ಸಹ ನಿಮ್ಮ ಮುಂದೆ ನಾವು ಸಣ್ಣವರು, ಚಿಕ್ಕವರು, ಹುಲುಮಾನವರು. ದಯಾಮಯ ತಂದೆಯೇ, ನಿಮ್ಮ ಮುಂದೆ ನಾವೆಲ್ಲರೂ ಇಲ್ಲಿ ಮೊಣಕಾಲೂರಿದ್ದೇವೆ. ನಿಮ್ಮ ಮುಂದೆ ನಾವೆಲ್ಲರೂ ಬಂದು ಸೇರಿದ್ದೇವೆ. ನಮ್ಮನ್ನು ಆಶೀರ್ವದಿಸಿ. ನಾವು ಹಲವಾರು ನಮ್ಮ ಹೃದಯದಲ್ಲಿ ತಂದಿರುವಂತಹ ಪ್ರಾರ್ಥನೆಗಳು, ಬೇಡಿಕೆಗಳನ್ನು ನಿಮ್ಮ ಪಾದಕ್ಕೆ ನಾವು ಸಮರ್ಪಿಸುತ್ತೇವೆ. ನಿಮ್ಮೊಟ್ಟಿಗೆ ನಾವು ಹಂಚಿಕೊಳ್ಳದಿದ್ದರೆ ಯಾರೊಂದಿಗೆ ತಾನೇ ನಾವು ಹಂಚಿಕೊಳ್ಳಲು ಸಾಧ್ಯ? ನಮ್ಮನ್ನು ಪ್ರೀತಿಸುವವರು ನೀವು ಮಾತ್ರ. ಒಂದು ಕಡೆ ನಮ್ಮ ಕುಟುಂಬದಲ್ಲಿ ನಮ್ಮ ತಂದೆ ತಾಯಿಗಳು ನಮ್ಮನ್ನು ಪ್ರೀತಿಸುವವರಾದರೆ, ಅದನ್ನು ಹೊರತುಪಡಿಸಿದರೆ ನಮ್ಮನ್ನು ಉಂಟು ಮಾಡಿದಂತಹ ದೇವರು ನೀವೇ ನಮ್ಮನ್ನು ಪ್ರೀತಿಸಲು ಸಾಧ್ಯ. ಎಂದಿಗೂ ಸಹ ನಮ್ಮನ್ನು ನೀವು ಹಾಡಿಕೊಳ್ಳುವುದಿಲ್ಲ, ಎಂದಿಗೂ ಸಹ ನೀವು ನಮ್ಮನ್ನು ನಿಂದಿಸುವುದಿಲ್ಲ, ಎಂದಿಗೂ ಸಹ ನೀವು ನಮ್ಮನ್ನು ತಿರಸ್ಕರಿಸುವುದಿಲ್ಲ. ನಿಮ್ಮ ಪ್ರೀತಿಗೆ ನಾವೆಲ್ಲರೂ ಸಾಷ್ಟಾಂಗವೆರಗಿ ನಿಮ್ಮ ಮುಂದೆ ನಾವು ಮೊಣಕಾಲೂರಿದ್ದೇವೆ. ಅಂದು ಮಾ ಮನಸ್ಸುಗಳಿಗೆ ಬನ್ನಿರಿ, ಆಗಮಿಸಿರಿ. ನಿಮ್ಮ ಅಂತಿಮ ದಿನವನ್ನು ನೀವು ಶಿಲುಬೆಯ ಮೇಲೆ ಪ್ರಾಣತ್ಯಾಗ ಮಾಡುವ ಸಮಯ ಬಂದಾಗ ಕೊನೆಯ ಗಳಿಗೆಯಲ್ಲಿ ನೀವು ವಿಶ್ರಾಂತಿ ಪಡೆದದ್ದು ಲಾಜರನ ಮನೆಯಲ್ಲಿ. ಇಂದು ನಾವೆಲ್ಲರೂ ನಿಮ್ಮನ್ನು ಸ್ವಾಗತಿಸುತ್ತಿದ್ದೇವೆ. ನಮ್ಮ ಮನಗಳಿಗೆ ಬನ್ನಿರಿ. ದಿವ್ಯ ಪರಮಪ್ರಸಾದದ ಮೂಲಕ ಇಲ್ಲಿರುವ ಪ್ರತಿಯೊಬ್ಬರನ್ನು ಆಶೀರ್ವದಿಸಿರಿ. ಮೆರವಣಿಗೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರನ್ನು, ಪುಟ್ಟ ಮಗುವನ್ನು, ವಯಸ್ಸಾದವರನ್ನು, ಯುವಕ ಯುವತಿಯರನ್ನು, ಬಂಧು ಮಿತ್ರರನ್ನು, ಸ್ನೇಹಿತರನ್ನು, ಗಾನವೃಂದದವರನ್ನು, ಧರ್ಮ ಕೇಂದ್ರದ ಗುರುಗಳನ್ನು, ಎಲ್ಲ ಭಕ್ತವೃಂದದವರನ್ನು ಆಶೀರ್ವದಿಸಿರಿ. ನಾವು ಹಾಕಿದ ಒಂದೊಂದು ಹೆಜ್ಜೆಯ ಗುರುತು ನಮ್ಮ ಪ್ರಾರ್ಥನೆಯ ಪ್ರತಿಫಲವಾಗಿ ಈಡೇರುವಂತೆ ಮಾಡ ಕರುಣಿಸಿರಿ. ನಾವು ಬೇಡುವ ಪ್ರಾರ್ಥನೆಗಳು, ನಾವು ಮಾಡುವ ತ್ಯಾಗಗಳು, ನಾವು ನಿಮ್ಮೊಟ್ಟಿಗೆ ಬೇಡಿಕೊಂಡಿರುವ ನಮ್ಮ ಪ್ರಾರ್ಥನೆಗಳನ್ನು ಆಲಿಸಿರಿ.
ದೇವರು ಎಂದಿಗೂ ಸಹ ಕಿವುಡರಲ್ಲ, ಕುರುಡರಲ್ಲ. ನಮ್ಮನ್ನು ನೋಡುತ್ತಲೇ ಇರುತ್ತಾರೆ, ನಮ್ಮ ಪ್ರಾರ್ಥನೆಗಳನ್ನು ಕೇಳಿಸಿಯೇ ಕೊಳ್ಳುತ್ತಿರುತ್ತಾರೆ. ದೇವರ ಚಿತ್ತಾನುಸಾರ ಕಾಲ ಬಂದಾಗ ದೇವರು ನಮ್ಮ ಪ್ರಾರ್ಥನೆಯನ್ನು ಆಲಿಸಿ ಅದಕ್ಕೆ ದೇವರು ಉತ್ತರಿಸುತ್ತಾರೆ. ದೇವರು ನಮ್ಮನ್ನು ಆಶೀರ್ವದಿಸಬೇಕಾದರೆ ನಾನು ದೇವರ ಮುಂದೆ ತಲೆಬಾಗಬೇಕು. ನಾನು ದೇವರ ಸನ್ನಿಧಾನದಲ್ಲಿ ನಾನು ತಲೆಬಾಗಿ ಶಿರಬಾಗಿ ನಮ್ಮನ್ನೇ ನಾವು ಸಮರ್ಪಿಸಿಕೊಳ್ಳಬೇಕು. ಮಾತೆ ಮರಿಯಳು ಸಮರ್ಪಿಸಿಕೊಂಡಂತಹ ಸಂದರ್ಭದಲ್ಲಿ ಆಕೆಗೆ ಧರ್ಮಸಭೆಯ ತಾಯಿಯಾಗಿ, ಕುಟುಂಬಗಳ ಪಾಲಕಿಯಾಗಿ, ದೇವರ ತಾಯಿಯಾಗುವ ಸೌಭಾಗ್ಯವನ್ನು ದೇವರು ಆಕೆಗೆ ಕರುಣಿಸಿದರು. ನಾವು ನಮ್ಮನ್ನೇ ಸಮರ್ಪಿಸಿಕೊಳ್ಳೋಣ. ನಾವು ನಮ್ಮ ಮಕ್ಕಳನ್ನು ದೇವರಿಗೆ ಸಮರ್ಪಿಸೋಣ. ನಮ್ಮ ಧರ್ಮ ಕೇಂದ್ರದಲ್ಲಿ ಇರುವಂತಹ ಎಲ್ಲ ಮಕ್ಕಳನ್ನು ಮಾತೆ ಮರಿಯಳ ಮುಖಾಂತರ ದೇವರಿಗೆ ಸಮರ್ಪಿಸಿ ಪ್ರಾರ್ಥಿಸೋಣ. ಕುಟುಂಬಗಳಲ್ಲಿ ಇರುವಂತಹ ತೊಂದರೆಗಳು, ಸಂಕಷ್ಟಗಳು, ಅನಾರೋಗ್ಯಗಳು ಹಾಗೂ ನಮ್ಮ ಕುಟುಂಬಗಳಲ್ಲಿ ಇರುವಂತಹ ತೊಂದರೆಗಳು, ಸಂಕಷ್ಟದ ಸನ್ನಿವೇಶಗಳನ್ನು ಮಾತೆ ಮರಿಯಳ ಮುಖಾಂತರ ನಾವು ಪ್ರಭು ಕ್ರಿಸ್ತರಿಗೆ ಸಮರ್ಪಿಸೋಣ. ತಾಯಿಯ ಮುಖಾಂತರ ನಾವು ಬೇಡಿಕೊಂಡಾಗ ಖಂಡಿತವಾಗಿಯೂ ದೇವರು ನಮ್ಮ ಪ್ರಾರ್ಥನೆಗಳನ್ನು ಆಲಿಸುತ್ತಾರೆ, ಕೇಳಿಸಿಕೊಳ್ಳುತ್ತಾರೆ. ಇಂದು ನಾವೆಲ್ಲರೂ ಈ ಪವಿತ್ರ ಗಳಿಗೆಯಲ್ಲಿ ಇಲ್ಲಿ ನೆರೆದಿದ್ದೇವೆ. ನಮ್ಮ ಹೃದಯದಲ್ಲಿ ಬೇಡಿಕೊಂಡಿರುವಂತಹ ಪ್ರಾರ್ಥನೆಗಳನ್ನು ಈ ಪವಿತ್ರ ಗಳಿಗೆಯಲ್ಲಿ ಪ್ರಭು ಕ್ರಿಸ್ತರ ಪಾದಕ್ಕೆ ನಾವು ಸಮರ್ಪಿಸೋಣ. ಆ ದೇವರು ನಮ್ಮ ಪ್ರಾರ್ಥನೆಯನ್ನು ನಮ್ಮ ಭಕ್ತಿ ವಿಶ್ವಾಸಕ್ಕೆ ತಕ್ಕಂತೆ ದೇವರು ನಮ್ಮನ್ನು ಆಶೀರ್ವದಿಸಿ ಕಾಪಾಡಲಿ ಎಂದು ಮೌನವಾಗಿ ಬೇಡಿಕೊಳ್ಳೋಣ.
ಈಗ ಗುರುಗಳು ಪರಮಪ್ರಸಾದವರನ್ನು ಮುಂದಕ್ಕೆ ತೆಗೆದುಕೊಂಡು ಬರ್ತಾರೆ. ಮೊಣಕಾಲೂರಿ ಈ ಹಾಡನ್ನು ಕೇಳಿಸುವುದರ ಮೂಲಕ ಭಕ್ತಿಯಿಂದ ಪ್ರಾರ್ಥಿಸೋಣ.
ಓ ಎಂಥ ದಿವ್ಯ ಸಂಸ್ಕಾರ ಬಾಗಿ ವಂದಿಸೋಣ. ಹಳೆಯ ಸವಿಧಿಗೆ ಎಡೆಯಿದ್ದು ನಿಂತಿದೆ. ಇಂದ್ರಿಯಾತೀತವಾದ ವಿಶ್ವಾಸವು ತೋರದೆ ಪಿತನಿಗೂ ಸುತನಿಗೂ
Hallelujah, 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 hallelujah.
ಕತ್ತಲೆಯ ಸಮಯದಿ ಬೆಳಕಾಗಿರು, ಮರಣದ ಸಮಯದಿ ಜೀವವಾಗಿರು. ಕತ್ತಲೆಯ ಸಮಯದಿ ಬೆಳಕಾಗಿರು, ಮರಣದ ಸಮಯದಿ ಜೀವವಾಗಿರು. ಹತ್ತಿರವಿರು ಓ ಯೇಸುವೇ, ನಿಮ್ಮನ್ನು ಬಿಟ್ಟು ಬಾಳಲಾರೆನು.
ಎಲ್ಲ ಪರಮಪ್ರಸಾದ
ಕಣ್ಣೀರಿನ ಸಮಯದಿ ತಾಯಿಯಾಗಿರು, ಸಾಲದ ಸಮಯದಿ ತಂದೆಯಾಗಿರು, ನಿಮ್ಮನ್ನು ಬಿಟ್ಟು ಬಾಳಲಾರೆನು.
ಪ್ರಾರ್ಥಿಸೋಣ. ಪ್ರಭುವೇ, ಅದ್ಭುತಕರವಾದ ಸಂಸ್ಕಾರವನ್ನು ನಿಮ್ಮ ಶಿಲುಬೆಯ ಮರಣದ ಸ್ಮಾರಕವಾಗಿ ಬಿಟ್ಟಿದ್ದೀರಿ. ನಾವು ನಿಮ್ಮ ಶರೀರ ಮತ್ತು ರಕ್ತದ ಪರಮರಹಸ್ಯವನ್ನು ಆರಾಧಿಸಿ ಅದರಿಂದ ನಿಮ್ಮ ರಕ್ಷಣೆಯ ಫಲವನ್ನು ಅನುಭವಿಸುವಂತೆ ಮಾಡಿರಿ. ಪಿತದೇವರೊಂದಿಗೆ ಪವಿತ್ರಾತ್ಮರ ಐಕ್ಯದಲ್ಲಿ ಯುಗ ಯುಗಾಂತರಕ್ಕೂ ಜೀವಿಸಿ ಆಳುವ ನಿಮ್ಮನ್ನು ಪ್ರಾರ್ಥಿಸುತ್ತೇವೆ.
ಯೇಸುವೇ, ಯೇಸುವೇ, ಮರಣವನ್ನು ಗೆದ್ದವರೇ, ಎಲ್ಲ ಮೊಣಕಾಲೂರಿ ಎಲ್ಲ ಸೇರಿ ಹಾಡುತ್ತ ಯೇಸು ಮಾತ್ರ ಜೀವವೆಂದು. ಎಲ್ಲ ಮೊಣಕಾಲೂರಿ ಎಲ್ಲ ಸೇರಿ ಹಾಡುತ್ತ ಯೇಸು ಮಾತ್ರ ಜೀವವೆಂದು. ಮರಣವನ್ನು ಗೆದ್ದವರು ನೀ.
ಪ್ರಿಯ ಸಹೋದರ ಸಹೋದರಿಯರೇ, ವಿಶೇಷವಾಗಿ ಜಲದೇವ ಮಾತೆಗೆ ನಾವು ವಂದನೆಯನ್ನು ಸಲ್ಲಿಸೋಣ. ಈ ನಾಲ್ಕು ದಿನಗಳಿಂದ ಯಾವುದೇ ರೀತಿಯ ತೊಂದರೆ ಅಡೆತಡೆಗಳು ಬಾರದೆ, ಮಳೆ ಕೂಡ ನಮಗೆ ತೊಂದರೆ ಕೊಡದೆ ಎಲ್ಲವನ್ನ ಸುಸೂತ್ರವಾಗಿ ನಡೆಸಿಕೊಟ್ಟಿದ್ದಾರೆ. ಎರಡನೇದಾಗಿ ನಮ್ಮ ಎಲ್ಲ ಜಲದೇವ ಮಾತೆಯ ಸಮಿತಿಗೆ ದಯಮಾಡಿ ದೇವರು ನೀವರೆಲ್ಲರನ್ನು ಆಶೀರ್ವದಿಸಲಿ. ಶ್ರದ್ಧೆಯಿಂದ ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಸುಸೂತ್ರವಾಗಿ ನಡೆಸಿಕೊಟ್ಟು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಅವರು ವ್ಯವಸ್ಥಿತವಾಗಿ ರೂಪಿಸಿದ್ದಾರೆ. ಊಟ ಆಗಿರ್ಬೋದು, ಡೆಕೋರೇಷನ್ ಆಗಿರ್ಬೋದು, ಎಲ್ಲ ಕುಟುಂಬಗಳನ್ನು ಈ ಜಲದೇವ ಮಾತೆಗೆ ಸಮರ್ಪಿಸೋಣ. ಇವರೆಲ್ಲರನ್ನ ಜಲದೇವ ಮಾತೆ ವಿಶೇಷವಾಗಿ ಆಶೀರ್ವದಿಸಲೆಂದು ಭಕ್ತಿಯಿಂದ ಪ್ರಾರ್ಥಿಸೋಣ. ನಮೋ ಮರಿಯ,
ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಪರಿಶುದ್ಧ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
ನಮೋ ಮರಿಯ,
ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು.
ಪರಿಶುದ್ಧ ಮರಿಯ ದೇವಮಾತೆ, ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ. ಆಮೇನ್.
ಪಿತನಿಗೂ ಸುತನಿಗೂ ಮತ್ತು ಪವಿತ್ರ ಆತ್ಮರಿಗೂ ಮಹಿಮೆಯಾಗಲಿ.
ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ
ಯುಗಯುಗಾಂತರಕ್ಕೂ. ಆಮೇನ್.
ಈಗಾಗಲೇ ನಿಮಗೆಲ್ಲರಿಗೂ ತಿಳಿಸಿರುವ ಹಾಗೆ ನಾಳೆ ಮತ್ತೊಮ್ಮೆ ನಮ್ಮ ಊರಿನ ಸುತ್ತ ಒಂದು ಮೆರವಣಿಗೆ ಇರುತ್ತೆ. ಸಾಧಾರಣವಾಗಿ ಈ ಮೆರವಣಿಗೆಗಳು ನಮ್ಮ ಊರನ್ನು ಶುದ್ಧೀಕರಿಸ್ತವೆ, ಪವಿತ್ರೀಕರಿಸ್ತವೆ, ದೇವರ ಆಶೀರ್ವಾದದಿಂದ ತುಂಬುತ್ತವೆ. ಇದು ಕೂಡ ನಮಗೆ ಅವಕಾಶ ದೇವರು ನೀಡಿರ್ತಕ್ಕಂಥದ್ದು. ಜೂಬಿಲಿಯ ಶಿಲುಬೆಯನ್ನು ನಾಳೆ ನಾಲ್ಕು ಗಂಟೆಗೆ ಸರಿಯಾಗಿ ಸೋಮನಹಳ್ಳಿ ಎಲ್ಲ ಭಕ್ತಾದಿಗಳು ಮೆರವಣಿಗೆಯಾಗಿ ನಡ್ಕೊಂಡು ತೆಗೆದುಕೊಂಡು ನಮ್ಮ ಗ್ರಾಮವನ್ನು ಸಮೀಪಿಸ್ತಾ ಇದ್ದಾರೆ. ಸಂಜೆ ಐದು ಮೂವತ್ತಕ್ಕೆ ಅವರು ನಮ್ಮ ಗ್ರಾಮವನ್ನು ಸಮೀಪಿಸ್ತಾರೆ. ನಾವು ಅದನ್ನು ಸ್ವೀಕರಿಸಿ ಸಂಜೆ ಯಥಾ ಪ್ರಕಾರ ಆರು ಗಂಟೆಗೆ ಇಲ್ಲಿ ಬಲಿಪೂಜೆ ಅರ್ಪಿಸಿ ಇದೇ ತೇರಿನಲ್ಲಿ ನಾವು ಒಂದು ಮೆರವಣಿಗೆಯನ್ನು ಮಾಡಿ ನಮ್ಮ ದೇವಸ್ಥಾನದಲ್ಲಿ ಸ್ಥಾಪಿಸಲಿದ್ದೇವೆ. ಅದರಿಂದ ಸಂಜೆ ನಾಳೆ ಐದು ಮೂವತ್ತಕ್ಕೆ ಎಲ್ಲ ಭಕ್ತಾದಿಗಳು ತಪ್ಪಿಸಿಕೊಳ್ಳದೆ ಬರಬೇಕು ಅಂತ ಕೇಳಿಕೊಳ್ಳುತ್ತೇನೆ. ಇದೇ ರೀತಿ ನಾವು ಮೆರವಣಿಗೆ ಮಾಡಿ ಆ ಶಿಲುಬೆಯನ್ನು ದೇವಸ್ಥಾನದಲ್ಲಿ ಸ್ಥಾಪಿಸಿ ಎರಡು ದಿನಗಳ ಕಾಲ ವಿಶೇಷ ರೀತಿಯಲ್ಲಿ ಅಲ್ಲಿ ಹೋಗಿ ಪ್ರಾರ್ಥಿಸಬೇಕು ಅಂತೇಳಿ ಕೇಳಿಕೊಳ್ಳುತ್ತೇನೆ. ಅದರಿಂದ ಯಾರೂ ಕೂಡ ಹೂಗಳನ್ನು ಕೀಳಲಿಕ್ಕೆ ಹೋಗಬೇಡಿ, ಈ ಅಲಂಕಾರವನ್ನು ಕಿತ್ತಾಕ್ಲಿಕ್ಕೆ ಹೋಗಬೇಡಿ. ಹೂವು ಎಲ್ಲ ಕೂಡ ಹಾಗೆ ಇಲ್ಲಿ ಮತ್ತೆ ನಾಳೆ ನಮಗೆ ಮೆರವಣಿಗೆ ಇರುತ್ತೆ. ಈ ಸಂದರ್ಭದಲ್ಲಿ ನಮ್ಮ ಆಶ್ರಮದ ಸುಪೀರಿಯರಾದ ಫಾದರ್ ಜಾನ್ಸನ್ ಅವರು ಆಗಮಿಸಿದ್ದಾರೆ. ಅವರು ಪೂಜೆಗೆ ಬರಬೇಕಾಗಿತ್ತು, ಬರಲಿಕ್ಕೆ ಲೇಟಾಯಿತು. ಈ ಸಂದರ್ಭದಲ್ಲಿ ಬ್ರದರ್ಗಳಿಗೂ ಫಾದರ್ ಫಾದರ್ ಜಾನ್ಸನ್ ಅವ್ರಿಗೂ ನಿಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ವಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಈಗ ನಾವು ಕೊನೆಯ ಹಾಡೋಕ್ಕೆ ಮುಂಚೆ ಧ್ವಜವನ್ನು ಇಳಿಸಲಿದ್ದೇವೆ. ಈ ಸಂದರ್ಭದಲ್ಲಿ ಎಲ್ಲ ಭಕ್ತಾದಿಗಳು ಅಲ್ಲಿಗೆ ಹೋಗಿ ಧ್ವಜವನ್ನು ಇಳಿಸಿ ಈ ದಿನದ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಮುಗಿಸ್ತಾ ಇದ್ದೀವಿ. ಅದರಿಂದ ಎಲ್ಲರೂ ಭಕ್ತಿಯಿಂದ ಪ್ರಾರ್ಥಿಸೋಣ. ಪ್ರಭು ನಿಮ್ಮೊಡನೆ ಇರಲಿ,
ನಿಮ್ಮ ಆತ್ಮದೊಡನೆಯೂ ಇರಲಿ.
ಸರ್ವಶಕ್ತ ದೇವರಾದ ಪಿತಾ, ಸುತ ಮತ್ತು ಪವಿತ್ರ ಆತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಿ ಕಾಪಾಡಲಿ.
ಆಮೆನ್. ಮರಿಯಾಪುರದ ರಾಣಿ, ಓ ಜಲದೇವ ಮಾತೆ.
ಮರಿಯಾಪುರದ ರಾಣಿ, ಓ ಜಲದೇವ ಮಾತೆ. ಆವೆ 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 ಮರಿಯಾ.
ನಮ್ಮನ್ನು ಕಾಡುವ.